The quality of the teaser ನೋಡಿ ತುಂಬ ಹಂಗೆ ಅನಿಸ್ತು. ಆ್ಯಂಡ್ ಮ್ಯೂಸಿಕ್ ಆಗಲಿ, ಪ್ರೆಸೆಂಟೇಷನ್ ಆಗಲಿ, the way you know the makeover, it's looking wonderful. So wishing you all the best, Anush and Puneeth, for this project. And ಖಂಡಿತ ದೇವರು ತುಂಬ ಚೆನ್ನಾಗಿ ಮಾಡಲಿ, ಪ್ರಾಜೆಕ್ಟ್ ತುಂಬ ಸಕ್ಸಸ್ಫುಲ್ ಆಗಲಿ. ಆ್ಯಂಡ್ ಹೀಗೆ ನಾವು ಹಂಡ್ರೆಡ್ ಡೇಸ್ಗೆ ಮೀಟ್ ಆಗೋಣ ಫಂಕ್ಷನ್ಗೆ ಅಂತ ನಾನು ಕೇಳ್ಕೊತೀನಿ ದೇವ್ರಿಗೆ. ನಿಮ್ಮ ಬಗ್ಗೆ ಹೇಳಬೇಕಂದ್ರೆ ನಿಮ್ಮ ಪ್ರಾಜೆಕ್ಟ್ ನೋಡಿನೇ ನಿಮ್ಮ ಟೇಸ್ಟ್ ಗೊತ್ತಾಯಿತು, ತುಂಬ ಚೆನ್ನಾಗಿದೆ. ಯಾವುದೋ ಫಾರಿನ್ ಲೊಕೇಶನ್ ಅನ್ಕೊಂಡಿದ್ದೆ, ಆಮೇಲೆ ಧರ್ಮ ಹೇಳಿದ್ರು ಇಲ್ಲ ದೊಡ್ಡಬಳ್ಳಾಪುರಲ್ಲಿ ಇದು ಆಗ್ತಿದೆ ಅಂತ. ನಾನು ಹೌದಾ ಅಂತ, ಬಟ್ ತುಂಬ ಒಳ್ಳೆ ಟೇಸ್ಟ್ ಇದೆ ನಿಮಗೆ. ಸೊ ನಿಮ್ಮ ನಿಮ್ಮ ಪ್ರಾಜೆಕ್ಟ್ ಆಗಲಿ ಈ ಪ್ರಾಜೆಕ್ಟ್ ಆಗಲಿ ಖಂಡಿತ ನೀವು ಆ ಟೇಸ್ಟ್ನ ಟೇಸ್ಟಿಂದ ಇದು ಕೂಡ ಮಾಡ್ತೀರಾ ಅಂತ ನನ್ನ ಭರವಸೆ. Whatever you've done in the teaser is brilliant. ಹಾಗೆ ಬ್ರಿಲಿಯಂಟ್ ಆಗಿ ಮೂವಿ ಮಾಡಿ. I think ಕನ್ನಡದಲ್ಲಿ we are getting a lot of quality films. ನಾವು ನಾವು ಯಾವ ಲ್ಯಾಂಗ್ವೇಜ್ಗಿಂತ ಕಮ್ಮಿ ಇಲ್ಲ. ಫಸ್ಟೇ ಕನ್ನಡ ಬರಬೇಕು.
ನಾನು ಚಿತ್ರರಂಗದಲ್ಲಿ ತುಂಬ ವರ್ಷಗಳಿಂದ ಇದ್ದೀನಿ. ಮಾಧ್ಯಮದವರು ಯಾವಾಗಲೂ ನಮ್ಮನ್ನು ಉತ್ತೇಜಿಸ್ತಾ, ಆಶೀರ್ವಾದ ಮಾಡ್ತಾ, ಅವರ ಸಹಕಾರಗಳನ್ನು ಕೊಡ್ತಾ ಇದುವರೆಗೂ ಕಾಪಾಡಿದ್ದಾರೆ. ಹಳಬ್ರಿರ್ಬೋದು, ಹೊಸಬ್ರಿರ್ಬೋದು, ಯಂಗ್ಸ್ಟರ್ ಇರ್ಬೋದು, ಎಲ್ಡರ್ಲಿ ಪರ್ಸನ್ ಇರ್ಬೋದು, ಎಲ್ಲರೂ ನನ್ನನ್ನು ಸಾಕಿದ್ದಾರೆ. ನನ್ನನ್ನು ಎಷ್ಟು ಪ್ರೀತಿಯಿಂದ ಸಾಕಿದ್ರು, ಆಶೀರ್ವದಿಸಿದ್ರು, ಅಷ್ಟೇ ಪ್ರೀತಿಯಿಂದ, ಸ್ವಲ್ಪ ಜಾಸ್ತಿನೇ ಅನ್ಬೋದು, ಧರ್ಮನ ಸಾಕ್ತಾ ಇದ್ದಾರೆ. ನಮ್ಮ ಚಿತ್ರರಂಗದಲ್ಲಿ ತಾಳ್ಮೆ ಇರಬೇಕು, ಸಹನೆ ಇರಬೇಕು. ಆಮೇಲೆ ಎಷ್ಟೇ ಸಕ್ಸಸ್ ಬಂದ್ರೂ ಹೇಳಿ ಅಣ್ಣ ಅನ್ನೋ ಒಂದು ಇದಿರಬೇಕು. ಅದು ನಿಮ್ಮನ್ನು ಭಾಳ ದಿವಸ ಕರ್ಕೊಂಡೋಗುತ್ತೆ. ಇಲ್ಲ, ಅಣ್ಣ ಅವ್ರು ಹೇಳಿದ ಮಾತು, ನಾನು ಅವರು ಶೂಟಿಂಗ್ ಮಾಡುವಾಗ ಕುಂತ್ಕೊಂಡು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಕೀರ್ತಿಯವರೇ, ನಮ್ಮ ಚಿತ್ರರಂಗ ಹೆಂಗಾದ್ರೆ ಏಣಿ ಹತ್ತುತ್ತಾ ಹತ್ತುತ್ತಾ ಮೇಲೆ ಹೋಗ್ತಾ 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 ನಾವು ಬಗ್ಗಿ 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 ಹೋಗ್ಬೇಕು, ಬ್ಯಾಲೆನ್ಸ್ ಸಿಗುತ್ತೆ. ನಾ ಆ ನಾನು ಮೇಲೆ ಬಂದ್ಬಿಟ್ಟೆ ಅಂದರೆ ಅಂದರೆ ಏಣಿ ಜೊತೇಲಿ ಬಿದ್ದು ಹೋಗ್ಬಿಡ್ತೀವಿ ನಾವು ಅನ್ನೋರು. ಎಂಥ ಸತ್ಯವಾದ ಮಾತು. ಆ ರೀತಿ ಸಕ್ಸಸ್ ಬರಲಿ ಬರದೇ ಇರಲಿ, ನಡತೆ ಬಂದಾಗ, ನಾವು ಇಂಡಸ್ಟ್ರಿಗೆ ಬಂದಾಗ ಹೇಗಿದ್ವು ಅದೇ ರೀತಿ ನಡ್ಕೊಂಡಾಗ ಭಗವಂತ ಭಗವಂತನ ಮನೆಯಲ್ಲಿ ದೇರ್ ಹೇ ಮಗರ ಅಂಧೇರ್ ನಹಿ ಹೇ ಅಂತ ಹಿಂದಿನಲ್ಲಿ ಹೇಳ್ತಾರೆ. ಅವನು ಯಾವತ್ತೂ ನಿಯತ್ತಾದವ್ರು ಕೈ ಬಿಡೋಲ್ಲ, ಕೈ ಹಿಡ್ದೇ ಹಿಡಿತಾನೆ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೇದಾಗಲಿ.
ಎಲ್ಲವೂ ಇದ್ರೆ
ಓ.
ಉತ್ತುಂಗಕ್ಕೆ ಇರ್ಬೋದು ಅಂತ ತುಂಬಾ ಅದ್ಭುತವಾದ ನುಡಿಗಳನ್ನ ಆಡಿದ್ರು. ಧನ್ಯವಾದಗಳು ಸರ್.
ನಾವು ಕೂತ್ಕೊಂಡು ಕೆಲಸ ಮಾಡಿದಾಗ ಏನಾಗುತ್ತೆ ಅಂದರೆ, ಸಿ ನಮ್ದು ಐಡಿಯಾಸ್ ಎಲ್ಲ ಬಂದು ಇಲ್ಲಿ ಕಾಣಿಸ್ತಿದೆ, ನಿಮ್ಮ ಹಾರ್ಡ್ ವರ್ಕ್ ಕಾಣಿಸ್ತಿದೆ. ಆ್ಯಂಡ್ ತುಂಬಾ ಖುಷಿ ಆಯಿತು. ಆ್ಯಂಡ್ ಧರ್ಮ ಆ ಥರ ಯೂಸ್ ಮಾಡ್ಕೊಂಡಿರೋದು ನಾನು ನೋಡಿಲ್ಲ, ಯಾವುದೇ ಸಿನಿಮಾಲಿ ಧರ್ಮನ ಈ ಥರ ಯೂಸ್ ಮಾಡ್ಕೊಂಡಿರೋದು ನೋಡಿಲ್ಲ. ಭಾಳ ಪ್ಲೆಸೆಂಟ್ ಆಗಿದೆ ಮನಸ್ಸಿಗೆ ಒಂಥರ ನೋಡಿದಾಗ I felt ನೋಡಬೇಕು, ಇನ್ನೂ ನೋಡಬೇಕು, ಚೆನ್ನಾಗಿದೆ. ಅದೇ ಥರ ಡಿ ಐ ಎಲ್ ಮಾಡಿಸಿದ್ರಿ, ಚೆನ್ನಾಗಿ ಮಾಡಿದರೆ. D I colour tone tint ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ Yes sir, ತುಂಬ ಚೆನ್ನಾಗಿದೆ sir, very nice. Yes sir, cameraman ಆಯ್ತು. ಆ್ಯಂಡ್ ನಿಮಗೋಸ್ಕರ ಎಷ್ಟು ಜನ ಇವತ್ತು ಇಲ್ಲಿ ಬಂದಿದ್ದಾರೆ ನೋಡಿ, ನನಗೆ ಖುಷಿ ಆಯಿತು. ಅಫ್ಕೋರ್ಸ್ ನೀವು ಟ್ವೆಂಟಿ ಇದು ಕಾಣಿಸ್ಕೊಂಡಾಗ, ಫೇಸ್ ಕಾಣಿಸ್ಕೊಂಡಾಗ, actually my wife was whistling for you, cheering for you, because ನಮಗೆಲ್ಲ ಏನು ಅಂದರೆ ನನ್ನ ಧರ್ಮ ಆ್ಯಕ್ಚುಲಿ ಏನು ಅಂದರೆ ಇನ್ನು ನೆಕ್ಸ್ಟು ನೀವು ಬರ್ತಾ ಇರಬೇಕು, ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತೇಳಿ. He has all the potential to be a big star here. All the best, ಒಳ್ಳೇದಾಗಲಿ. ಆ್ಯಂಡ್ ಇಡೀ ಕರ್ನಾಟಕ ಜನತೆ ಇವ್ರಿಗೆ ಆಶೀರ್ವಾದ ಮಾಡಲಿ. ಆ್ಯಂಡ್ ತಂದೆ ತಾಯಿ ಆಶೀರ್ವಾದ ಖಂಡಿತ ಇದ್ದೇ ಇದೆ. And of course your sister and your human being, a very good human being, a wonderful human being, and all the best to you and your career. And uh, Priyanka ma'am, and thank you so much ನನ್ನ ತಮ್ಮ ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ನಮ್ಮ ನವೀನ್ ಅವರಾಗಲಿ, ಅನುಷ್ ಅವರಾಗಲಿ, ಆ್ಯಂಡ್ ಶಿಶಿರ್ ಅವರಾಗಲಿ, ಆ್ಯಂಡ್ ಸಿರಿ ಅವರಾಗಲಿ, ಐಶ್ವರ್ಯ ಅವರಾಗಲಿ, ಆ್ಯಂಡ್ ಭಾಳಷ್ಟು ಜನ. Hi hi Abhi, see you, sorry. And ತುಂಬ ಜನ ನನಗೆ ನಿಮ್ಮನ್ನು ವಿಶ್ ಮಾಡೋಕ್ಕೆ ಬಂದಿದ್ದಾರೆ.
ಇಷ್ಟು ಒಳ್ಳೆಯ ಒಂದು ಪ್ರಾಜೆಕ್ಟ್, ಅದು ಟ್ವೆಂಟಿ ಫಿಫ್ತ್ ಮೂವಿ ಮಾಡ್ತಿದ್ದೀರಾ ಅಂದರೆ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಯನ ಮನೋಹರ, ಆ ಹೆಸರಲ್ಲೇ ಒಂದಷ್ಟೊಂದು ಆ ಒಂದು ವಾವ್, ಒಂದು ಒಂದು ಸೂದಿಂಗ್ ಫೀಲಿಂಗ್ ಇದೆ. ಈವನ್ ಟೀಸರ್ ತುಂಬ ಚೆನ್ನಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಟ್ವೆಂಟಿ ಫಿಫ್ತ್ ಸಿನಿಮಾ ಅಂದರೆ ಹಿಂಗಿರಬೇಕು ಅಂತ ಒಂದು ಫೀಲಲ್ಲಿ I just enjoyed. I ಆ ಒಂದು ಅಟ್ಮಾಸ್ಫಿಯರ್ ಆಗಲಿ, ಲೊಕೇಶನ್ಸ್ ಆಗಲಿ, ಹೋಲ್ ಸಿನಿಮಾ ಹಿಂಗೆ ಫೀಲ್ ಗುಡ್ ಥರ ಇರುತ್ತೆ ಅಂತಲೇ ಅನ್ಕೋತಾ ಇದ್ದೀನಿ. All the best Dharma.
Congrats to Dharma and full team. It, it was a lovely teaser, so I'm sure that the movie will also be a super hit. And there's a lot of potential. Seeing Dharma, such a glamorous guy. So, uh, and uh, I'm a Bengali actor, so sorry, Jasti Kannada gottilla. Salpa salpa learning. <laughs> So, um, but very happy to be here and uh, with my sister Priyanka Upendra. And uh, Bangalore has always been uh, my second home. And now I have my, I have my own home here also, so I came down. And uh, I've been coming here past twenty years for their films and everything. So, and I've also uh, played C C L, so I keep on coming here with the Bengal team. So anyway, so very happy to be here. Thanks for having me, and all the best, full team. And the teaser was great, and he's, he's looking that, um, whatever I could understand, it's a very, um, you know, this story has a lot of potential. So all the best.
ಧರ್ಮ ಅವರು, ನಿಮ್ಮ ಚಿತ್ರಗಳನ್ನ ನೋಡ್ತಾ ಇದ್ದೀವಿ. You're an young star, so I see lot of stars come here to bless you. So all the very best. The teaser is very good. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಕ್ವಾಲಿಟಿ ಮೂವಿ ಆಗುತ್ತೆ ಇದು ಅಂತ ಒಂದು ನಂಬಿಕೆ, ಭರವಸೆ ಇದೆ ಪುನೀತ್ ಅವರೇ.
All the best, all the best for the entire team.
ಇಪ್ಪತ್ತೈದನೇ ಸಿನಿಮಾ ಮಾಡೋದು ಹುಡುಗಾಟ ಅಲ್ಲ ಅಣ್ಣ, ಭಾಳ ಕಷ್ಟ ಇಂಡಸ್ಟ್ರಿಲಿ. ನೀವು ಇವಾಗ ಎಲ್ಲರೂ ಹೇಳ್ತಾ ಇದ್ರು ಧರ್ಮ ಬಗ್ಗೆ, is humble, is ಏನು ಎಲ್ಲರ ಜೊತೆ ಪ್ರೀತಿಯಿಂದ, ಅವ್ರ ತಂದೆಯವರು ಅದನ್ನೇ ಹೇಳ್ತಾ ಇದ್ರು. ಖಂಡಿತ ಸರ್, ನೀವು ಚಿನ್ನದಂಥ ಮಗನ್ನೇ ಹುಟ್ಟಿಸಿದಿರ. ಆ ನಾನು ಒಂದು ಹದಿನೈದು ವರ್ಷದಿಂದ ಫ್ರೆಂಡು, ಹದಿನೈದು ವರ್ಷದಲ್ಲಿ ಯಾವ ಚೇಂಜಸ್ಸು ಕಾಣಲಿಲ್ಲ, ಒಂದು ಚೇಂಜಸ್ ಕಂಡಿದೆ. ಸಿನಿಮಾ ಕಂಟಿನ್ಯೂ ಮಾಡೋದನ್ನ ಯಾವತ್ತು ಬಿಡಲ್ಲ, ಆದರೆ ಕನ್ನಡ ಭಾಷೆನ ಯಾವತ್ತು ಬೇರೆ ಭಾಷೆಯಲ್ಲಿ ಚೇಂಜಸ್ ಮಾಡ್ತಾರೆ ಅಂದ್ಕೊಂಡ್ವಿ, ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಹೋಗಿಲ್ಲ. ಅದೇ ರೀತಿ ಇವತ್ತೇನು ನಯನ ಮನೋಹರ ಅನ್ನೋದು ಒಂದು ಕಂಟೆಂಟ್ ಇಟ್ಕೊಂಡು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. Dharma two thousand twenty five twenty fifth movie ಆಗಿದೆ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಮೂವಿ. ಅದೇ ರೀತಿ ನೀವು ಇನ್ನೂ ನೂರು ಸಿನಿಮಾ ಮಾಡಿ ಒಳ್ಳೆ ಕಂಟೆಂಟ್ ತೊಗೊಂಡು ಏನು ಬ್ಯೂಟಿಫುಲ್ ಸಾಂಗ್ಸ್ ಆಲ್ರೆಡಿ ಇಂಡಸ್ಟ್ರಿ ಕೊಟ್ಟಿದ್ದಾರೆ, ಇನ್ನೂ ಸಕ್ಸಸ್ಫುಲ್ ಆಗಿ ಇಡೀ ಚಿತ್ರತಂಡ ಹೇಳ್ಬೇಕು ಅಂದರೆ ಡೈರೆಕ್ಟ್ರು ರಿಚ್ ಆಗಿದೆ, ಇನ್ನೂ ಹೆಚ್ಚಾಗಿ ಯಾವತ್ತೂ ಫುಲ್ಲು ಈ ಸಿನಿಮಾ ಸಕ್ಸಸ್ಫುಲ್ ಆಗಲಿ. ಇಪ್ಪತ್ತೈದನೇ ವಾರದ ಸಕ್ಸಸ್ ಮೀಟ್ಗೂ ಎಲ್ಲರೂ ಇದೇ ಥರ ಜಾಯ್ನ್ ಆಗಿ ನೀವೇನು ಹಂಬಲ್ನೆಸ್ಸು ಅನ್ನೋದು, ಬಿಗ್ ಬಾಸ್ ಅನ್ನೋದು ಒಂದು ಕಂಟೆಂಟ್ ಇರ್ಬೋದು, ಒಂದು ಶೋ ಇರ್ಬೋದು, ಆದರೆ ಬಿಗ್ ಬಾಸ್ ಅನ್ನೋದು ಇಲ್ಲಿಂದ ಬರ್ತಿದೆಯಲ್ಲ, ಅದಕ್ಕೆ ಇಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ನಿಮ್ಮ ಮೇಲೆ ಪ್ರೀತಿ ಇಟ್ಟು ಬಂದಿದ್ದಾರೆ. Coming together is beginning, thinking together is progress, working together is success ಅನ್ಕೊಂಡು ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರು ನಿಮ್ಮ ಜೊತೆ ಸಪೋರ್ಟ್ ಮಾಡ್ತಾ ಇದಾರಲ್ಲ, ಹ್ಯಾಟ್ಸ್ ಆಫ್ ಟು you. ನಮ್ಮ ಮಾಧ್ಯಮ ಮಿತ್ರರು ಹೇಳ್ಬೇಕು ಅಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ಅವರಾಗ್ಲಿ ಮಾಧ್ಯಮ ಮಿತ್ರರಾಗ್ಲಿ ರೀಚ್ ಮಾಡೋ ಅಷ್ಟು ಎಲ್ಲ ರೀತಿ ರೀಚ್ ಮಾಡ್ತಾ ಇದಾರೆ. ಕಾಸ್ಟ್ಲಿ ಪ್ರೊಡ್ಯೂಸರ್ಸ್ ಬಂದಿರ್ಬೋದು, ಇಲ್ಲ ಬಡ ಪ್ರೊಡ್ಯೂಸರ್ ಬಂದಿರ್ಬೋದು, ಕಷ್ಟಪಟ್ಟು ಬಂದಿದ್ದಾರೆ ಅಂತ ಪ್ರೊಡ್ಯೂಸರ್ಸ್ಗಳಿಗೆ ಇಲ್ಲಿ ಖಂಡಿತ ಯಾವತ್ತು ಕನ್ನಡ ಸಿನಿಮಾ ಬರ್ತಾನೆ ಇರಬೇಕು ಅಂದ್ರೆ ಒಳ್ಳೆ ಕಂಟೆಂಟ್ ಸಿನಿಮಾನ ಗೆಲ್ಲಿಸ್ಬೇಕು. ಅದಕ್ಕೆ ನಾವೆಲ್ಲ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕನ್ನಡ. ಮತ್ತೆ.
ನಮ್ಮ ಅನೀಶ್ ಅಂಡ್ ಧರ್ಮ ಅಂಡ್ ಚಲನಚಿತ್ರದ ಟೀಮ್ಗೆ ಆಲ್ the best ಹೇಳ್ತಾ ಇದ್ದೀನಿ. Thank you.
ಒಳ್ಳೆ ರೈಟರ್ಸ್ ಇದ್ದಾರೆ, ಒಳ್ಳೆ ಡೈರೆಕ್ಟರ್ಸ್ ಇದ್ದಾರೆ, ಒಳ್ಳೆ ಆ್ಯಕ್ಟರ್ಸ್ ಇದ್ದಾರೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಬಟ್ ನಿರ್ಮಾಪಕರು ಭಾಳ ಮುಖ್ಯ ಆಗ್ತಾರೆ. ಅಂದ್ರೆ ನಂಬಿಕೆ ಇಟ್ಕೊಂಡು ಒಬ್ಬ ನಿರ್ದೇಶಕ ಕತಿ ತೊಗೊಂಡೋದಾಗ ಅವ್ರ ಮನೆ ಬಾಗಿಲಿಗೆ ಆತ ಅದ್ರಾಗ ನಂಬಿಕೆ ಇಡಬೇಕು, ಆತನ ವಿಜುವಲ್ಸ್ ಒಳಗೆ ನಂಬಿಕೆ ಇಡಬೇಕು, ಅಲ್ಲಿರುವಂಥ ನಟರ ಮೇಲೆ ನಂಬಿಕೆ ಇಡಬೇಕು. ಆ ನಂಬಿಕೆ ಇಟ್ಕೊಂಡು ನೀವು ಬಂದಿದ್ದೀರಿ. ಖಂಡಿತವಾಗ್ಲೂ ಈ ಟೀಸರ್ ಏನು ನೋಡತ್ತೀವಲ್ಲ, ಇದು ನಿಮ್ಮ ನಂಬಿಕೆ ಉಳಿಸ್ತೈತಿ. ನಿಮಗೆ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ನವಗ್ರಹ ಸಿನಿಮಾದಿಂದ ಇಲ್ಲಿ ತನಕನೂ ಕೂಡ ಆ, ಆ ಒಂದು ಪಿಕ್ಚರ್ ಒಂದು ಒಳ್ಳೆ ಲಾಂಚ್ ಆಯಿತು ಹಲವಾರು ಕಲಾವಿದರಿಗೆ. ಅದರಲ್ಲೂ ಒಬ್ಬರು ನಮ್ಮ ಎದುರುಗಡೆ ಕೂತಾರೆ, ಇನ್ನೊಬ್ರು ಸ್ಟೇಜ್ ಮ್ಯಾಗ ಇದ್ದಾರೆ. ಇಬ್ಬರದು ಕೂಡ ಒಂದು ಬ್ಯೂಟಿಫುಲ್ ಆದಂಥ journey. Twenty five is a big number, twenty five is not at all easy number. ನೀವು ಅಲ್ಲಿಂದ ಇಲ್ಲಿ ತನಕ ಒಂದು ಕನ್ಸಿಸ್ಟೆನ್ಸಿ ಏನು ಕಾಪಾಡ್ಕೊಂಬಂದಿರಿ, ಆ ಕನ್ಸಿಸ್ಟೆನ್ಸಿ ನಿಮ್ಮ ತಂದೆಯವರು ಹೇಳ್ದಂಗೆ ಅದ್ಭುತವಾದಂಥ ಒಂದು ಗೆಲುವಿನ ಕಡೆ ಕರ್ಕೊಂಡು ಹೋಗೈತಿ. ಆ ನಂಬಿಕೆ ನನಗೂ ಐತೆ, ಇಲ್ಲಿ ಬಂದಿರುವಂಥ ಶುಭ ಕೋರಕ್ ಬಂದಿರುವಂಥ ಎಲ್ಲರಿಗೂ ಐತೆ. ಪುನೀತ್ ಅವರು ಪುನೀತ್ ಅವರು ನಯನ ಮನೋಹರ ಈ ಸ್ಕ್ರಿಪ್ಟ್ ಬಂದು ನನಗೆ ಅಪ್ರೋಚ್ ಮಾಡೋದಕ್ಕೂ ಮುಂಚೆ, ಅಂದ್ರೆ ಸಾರಿ ಇದಕ್ಕೂ ಮುಂಚೆ ನನಗೊಂದು ಸ್ಕ್ರಿಪ್ಟ್ ಅಪ್ರೋಚ್ ಮಾಡಿದ್ರು. ಅವಾಗ ಇದ್ರ ಬಗ್ಗೆ ಹೇಳಿದ್ರು ನಂಗೆ, ಈ ಥರದೊಂದು ಸಿನಿಮಾ ಅನ್ಕೊಂಡಿನಿ ಸರ್, ಈ ಥರದೊಂದು ಲೈನ್ ಐತೆ ಅಂತ. ಅವಾಗ ಹೇಳಿದೆ, ತುಂಬ ಬ್ಯೂಟಿಫುಲ್ ಆದಂಥ ವಿಜುವಲ್ಸ್ ಐತೆ ಇದಕ್ಕೆ. ಒಂದು ಕವಿತೆ ಹೆಂಗೆ ನಮಗ ಮುದ ಕೊಡ್ತೈತಿ, ಒಂದೊಂದು ಪೋಯಟ್ರಿ ಹೆಂಗಿರ್ತೈತಲ್ಲ ಆ ಅನುಭವ ಇದು ಕೊಡ್ತೈತಿ ಅಂತ ಹೇಳಿದೆ ನಾವು ಅದ್ಭುತ ಕತೆ ಕೇಳಿದಾಗ. ಇವತ್ತು ಅದನ್ನ ವಿಜುವಲ್ಸ್ ಒಳಗೆ ತಂದಾರೆ ಇವರು. ಆಲ್ the best Puneeth ಅವರೇ, ಅದ್ಭುತವಾದ ಸಿನಿಮಾ ಖಂಡಿತವಾಗ್ಲೂ ಇದಾಗತ್ತೆ. ನಿಮ್ಗೆಲ್ಲರೂ ಕೂಡ ಶುಭಾಶಯಗಳು. ಆ್ಯಂಡ್ ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ಅದ್ಭುತವಾದಂಥ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ.
ಧರ್ಮ ಅವ್ರನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. So he's very professional and I think ಇವತ್ತು ಆ, ಇದೇನು ನೀವು ನೋಡಿದ್ರಿ ಒಂದಿಷ್ಟು ಕ್ಷಣಕ್ಕೆ ನಾನೇನು ನೋಡಿದೆ, ತುಂಬ ಖುಷಿ ಆಯಿತು, because I think it's has good quality and ತಂಡ ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ಇಲ್ಲೇ ಕಾಣಿಸ್ತಾ ಇದೆ. So all the very best to the entire team. I am sure this is going to be a super duper hit. ನಿಮ್ಮ ತಂದೆಯವ್ರು ಹೇಳ್ದ ಹಾಗೆ ಇದು ಸಿಕ್ಸರ್ ಶಾಟ್ ಗ್ಯಾರಂಟಿ ಆಗುತ್ತೆ ನಿಮ್ಮ ಕರಿಯರಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. All the very best to the entire team. All the best ಹೇಳು ಕಂದ.
All the best.
ಟೀಮ್ಗೆ ಒಳ್ಳೇದಾಗಲಿ, ಕನ್ನಡ ಫಿಲಮ್ಸ್ ಬೆಳೀಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. Thank you.
Dharma, congratulations. ತುಂಬ ಅದ್ಭುತವಾಗಿ ಬಂದಿದೆ, ರಿಯಲಿ ರಿಯಲಿ ಬ್ಯೂಟಿಫುಲ್. ನಿಮ್ಮ ಮುಗ್ಧತೆಗೆ I think perfect ಆಗಿರುವಂಥ ಒಂದು ಸ್ಕ್ರಿಪ್ಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅನುಷ್ ಸರ್ ಅಂತ ಒಂದು ಪ್ರೊಡ್ಯೂಸರು ಈ ಒಂದು ಇವೆಂಟ್ನ ಎಷ್ಟು ಬ್ಯೂಟಿಫುಲ್ ಆಗಿ ಆರ್ಗನೈಸ್ ಮಾಡಿದ್ದೀರಾ, ಎಷ್ಟು ರಿಚ್ ಆಗಿ ಮಾಡ್ತಾ ಇದ್ದೀರಾ, ನಿಮಗೆ ಆಲ್ the best sir. ನಿಮ್ಮಂಥ ಪ್ರೊಡ್ಯೂಸರ್ಸ್ ನಮ್ಮ ಇಂಡಸ್ಟ್ರಿಗೆ ಇನ್ನೂ ಬೇಕು. ಸೊ ಇದಾದಮೇಲೆ ಇನ್ನಷ್ಟು ನೀವು ಹ್ಯಾಟ್ರಿಕ್ ಹೊಡಿತಾನೆ ಇರಿ ಅಂತ ನಾನು ನಿಮಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಹಾಗೆ ನಾವು, ನಾನಾಗಿರ್ಬೋದು, ಶಿಶಿರ್ ಆಗಿರ್ಬೋದು, ಧರ್ಮಗೋಸ್ಕರ ಬಂದಿರೋದು ಇವತ್ತು. ನಾವು ಗೆಸ್ಟ್ ಆಗಿ ಬಂದಿಲ್ಲ, we are his extended family ಅಂತ ಹೇಳಕ್ ಇಷ್ಟಪಡ್ತೀನಿ. ಬ್ಯೂಟಿಫುಲ್ ಇವೆಂಟ್, ನಿಮ್ಮ ಇಪ್ಪತ್ತೈದನೇ ಸಿನಿಮಾ ತುಂಬ ಚೆನ್ನಾಗಾಗಲಿ. It's looking amazing already. ತುಂಬ ತುಂಬ ಟೆಕ್ನಿಕಲಿ ತುಂಬ ಸೌಂಡ್ ಇದೆ. ಡೈರೆಕ್ಟರ್ ಸರ್ ಆಗಿರ್ಬೋದು, I think Vasuki Vaibhav ಅವರ music, I think it's an added crown to this project ಅಂತ ಹೇಳಕ್ ಇಷ್ಟಪಡ್ತೀನಿ. Amazing, amazing, all the very best again. Yeah.
ಧರ್ಮನ ಇಪ್ಪತ್ತೈದನೇ ಸಿನಿಮಾಕ್ಕೆ ಒಂದು ಟೈಟಲ್ ಲಾಂಚ್ ಆಗ್ತಿದೆ ಅಂದಾಗ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೆ. ನಾನು ಕಾಶ್ಮೀರಲ್ಲಿದ್ದೆ ಆ್ಯಕ್ಚುಲಿ ಅವಾಗ. ಡಾರ್ಲಿಂಗ್, ಈ ಥರ ಇಪ್ಪತ್ತೈದನೇ ಸಿನಿಮಾದ ಟೈಟಲ್ ಲಾಂಚ್ ಅಂದಾಗ I was very very excited because ಇಪ್ಪತ್ತೈದು ಆ ನಂಬರ್ ಇದೆಲ್ಲ, it's not a easy number. ಅದನ್ನ ಆ, ತುಂಬಾ ಒಂದು ಕನ್ಸಿಸ್ಟೆಂಟ್ನ ಕ್ರಾಸ್ ಮಾಡಿರೋ ಧರ್ಮ. ಆ, ತುಂಬಾ ಖುಷಿ ಆಗ್ತಿದೆ. ಐಶು ಹೇಳಿದಾಗೆ ನಾವು ಯಾವುದೇ ಗೆಸ್ಟ್ ಅಲ್ಲ ಈ ಇವೆಂಟ್ಗೆ, ಧರ್ಮನ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಆಗಿ ನಾವೆಲ್ಲರೂ ಬಂದಿದ್ದೀವಿ, ನಾವಿಬ್ಬರು ಬಂದಿದ್ದೀವಿ. ಸೊ ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಆ್ಯಂಡ್ ಸಿನಿಮಾ ಬಗ್ಗೆ ಟೀ ಟೀಸರಲ್ಲೇ ಒಂದು ಸಿನಿಮಾ ಯಾವ ಥರ ಇರಬಹುದು ಅನ್ನೋ ಒಂದು ಆ, ಕುತೂಹಲ ಆಲ್ರೆಡಿ ಮೂಡಿಸ್ಬಿಟ್ಟಿದ್ದೀರಾ. ಅನುಷ್ ಸರ್, ಒಳ್ಳೇದಾಗ್ಲಿ, ತುಂಬಾ ಖುಷಿ ಆಯಿತು. And Puneeth sir, all the very best sir, ತುಂಬಾ ಖುಷಿ ಆಯಿತು. And D O P sir, sir magic sir, ನಿಜವಾಗ್ಲೂ ಟೀಸರಲ್ಲಿ ಆ ಮ್ಯಾಜಿಕ್ನ ಕ್ರಿಯೇಟ್ ಮಾಡೋದು ತುಂಬಾ ಕಷ್ಟ. ಅಂಡ್ ಆ ಮ್ಯಾಜಿಕ್ನ ಕ್ರಿಯೇಟ್ ಮಾಡಿದ್ರೆ ಒಂದು ಅದ್ಭುತವಾಗಿರುವಂಥ ಒಂದು ಅಮಾಲ್ಗಮೇಷನ್, ಒಂದು ಕೊಲಾಬರೇಷನ್ ಈ ಒಂದು ಸಿನಿಮಾ ಮುಖಾಂತರ ಆಗಿದೆ. ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಈ ಒಳ್ಳೆತನ. ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ. ಎಲ್ಲರೂ ಕೈ ಜೋಡಿಸ್ತೀವಿ, ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ ಡಾರ್ಲಿಂಗ್.
ಇಪ್ಪತ್ತೈದು ಸಿನಿಮಾ ಅನ್ನೋದು ಈಸಿ ಮಾತೇ ಅಲ್ಲ. ಇಷ್ಟು ನಿಮ್ಮ ನಿಮ್ಮ ಕಲಾ ಸೇವೆಗೆ ನನ್ನ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ತುಂಬ ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇದೆ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಿಜವಾಗ್ಲೂ ಇದನ್ನು ಸಿನಿಮಾ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಕಾಯ್ತಾ ಇದ್ದೀನಿ sir. And special mention directors and producers directors and producers <laughs> ಹಾಗೆ music director, a very good friend Vasuki Vaibhav. ನಿಮ್ಮನ್ನು ಬಿಗ್ ಬಾಸಲ್ಲಿ ನಾನು ನೋಡಿದ್ದೀನಿ, ಹಾಗೆ ನಿಮ್ಮ ಒಳ್ಳೆತನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಆ, ನಾನು ಎಕ್ಸ್ ಕಂಟೆಸ್ಟೆಂಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ವಾಸುಕಿ ಅವರ ಮ್ಯೂಸಿಕ್ಕಿಗೆ ನಾನು ತುಂಬ ಬಿಗ್ ಫ್ಯಾನ್. ಈ ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್. ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಇಡೀ ತಂಡಕ್ಕೆ all the very best.
Twenty fifth film, very happy. ಎಲ್ಲರೂ ಬಹಳಷ್ಟು ಧರ್ಮ ಬಗ್ಗೆ ಹೇಳಿದ್ದಾರೆ, ಅದೇ ಮಾತನ್ನೇ ನಾನು ಹೇಳ್ತೀನಿ. ನಿಮ್ಮ ಒಳ್ಳೆತನ, ಒಳ್ಳೆ ಗುಣ, ಆ ಡೌನ್ ಟು ಅರ್ತ್ ಕ್ಯಾರೆಕ್ಟ್ರೇ ನಿಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಅದು ಹಾಗೆ ಮುಂದುವರಿಲಿ, ಒಳ್ಳೆ ಸಕ್ಸಸ್ಸನ್ನು ಕಾಣಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ. And sir, welcome to the Kannada industry. ನಿಮ್ಮಂಥ ನಿರ್ಮಾಪಕರು ಬರಬೇಕು, ಒಳ್ಳೆ ಒಳ್ಳೆ ಚಿತ್ರಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಬರಬೇಕು ಅಂತ ನಾನು ಹಾರೈಸ್ತೀನಿ. ಟೀಸರ್ ಬಹಳ ಬಹಳ ಅದ್ಭುತವಾಗಿತ್ತು. ಆ್ಯಂಡ್ ನಮ್ಮ ರಿಯಲ್ ಲೈಫ್ಗೆ ಎಲ್ಲೋ ಹತ್ತಿರವಾದಂಥ ಒಂದು ಪಾತ್ರ ನಿಮ್ಮದು ಅಂತ ಈ ಟೀಸರ್ ಮೂಲಕ ನನಗೆ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು Puneeth sir. I wish you all the very best. Twenty fifth cinema, twenty five days, seventy five days, hundred days ಓಡಲಿ. ಧರ್ಮ ಅವ್ರಿಗೆ, ನಿಮಗೆ ನಿಮಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಹಾರೈಸ್ತಾ ಇದ್ದೀನಿ. Congratulations and I wish you all the very best.
First visual ನೋಡಿದಾಗ ನನ್ನ ಮನಸ್ಸಿಗೆ ಬಂದಿದ್ದು ಒಂದು ಇರುವುದೆಲ್ಲವ ಬಿಟ್ಟು ಇಲ್ಲದಿರುವ ಕಡೆಗೆ ಅನ್ನೋ ಒಂದು ಸೂಕ್ಷ್ಮ ಸುಳಿವು ಕೊಟ್ಟಿದ್ದೀರಾ. ಈ ಚಿತ್ರ ತುಂಬ ಸೂಕ್ಷ್ಮ ಸಂವೇದನೆ ಉಳ್ಳಂಥ ಚಿತ್ರ ಅಂತ ನನಗನ್ಸುತ್ತೆ. ಅದನ್ನು ನಿಭಾಯಿಸೋದಕ್ಕೆ ಅದ್ಭುತವಾದ ಪ್ರತಿಭಾವಂತರ ಕಲಾವಿದರು ಬೇಕು. ಅದನ್ನು ನೀವು ಆಯ್ಕೆ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಹಾಗೆ ಇಂಥ ಕಥೆಯನ್ನು ಬರೆದಿರುವಂಥ ಪುನೀತ್ ಸರ್, ಪ್ರೊಡಕ್ಷನ್ ಮಾಡ್ತಿರುವಂಥ ಅನುಷ್ ಅವರಿಗೆ ಹಾಗೂ ಟೆಕ್ನಿಕಲ್ ಟೀಮ್ಗೆ ನಾನು ಎಲ್ಲರಿಗೂ ಆಲ್ the best ಹೇಳ್ತೀನಿ. ಈ ಚಿತ್ರ ಅದ್ಭುತವಾದ ಯಶಸ್ಸನ್ನು ಕಾಣಲಿ, ಎಲ್ಲರ ಜನರ ಮನಸ್ಸಲ್ಲೂ ಉಳೀಲಿ ಅಂತ ಹಾರೈಸ್ತೀನಿ. ಹಾಗೆ ಎಕ್ಸ್ಕ್ವಿಸಿಟ್ ತಂಡ ಇನ್ನೂ ಹೆಚ್ಚಿನ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಧರ್ಮಾಗೆ ನಾನು ಆಲ್ಮೋಸ್ಟ್ ಕಾಲೇಜ್ ಕಾಲೇಜಿಂದ ಪರಿಚಯ, ಹದಿನಾಲ್ಕು ವರ್ಷದ ಮೇಲೆಯಿಂದ ಪರಿಚಯ. ಇವತ್ತು ನಾನು ಗೆಸ್ಟಾಗಿ ಬಂದಿಲ್ಲ, ಪ್ರತಿಯೊಂದು ಒಂದು ಸಿನಿಮಾಗೂ friend, as a family or whatever Dharma thinks of me, I am there and he's also been there for me. ಧರ್ಮನ ಪ್ರತಿಯೊಂದು ಸಿನಿಮಾದಲ್ಲೂ ನಾನು ಆಮ್, ನಾನು ಈ ಸಿನಿಮಾದಲ್ಲಿ ಗೆಲ್ತೀನಿ, ಈ ಸಿನಿಮಾದಲ್ಲಿ ಏನೋ ಮಾಡ್ತೀನಿ ಅಂತ ಅವ್ನ ಕನ್ಸು ಕಟ್ಕೊಂಡೇ ಇದ್ದ. ಅವನ ಕಷ್ಟಗಳಲ್ಲೂ ನೋಡಿದ್ದೀನಿ. I have seen his good times. ಧರ್ಮ, ಈ ಸಿನಿಮಾ ನಿನಗೆ ಇವತ್ತಿಂದ I hope this is a benchmark for you. ಇಲ್ಲಿಂದ ನಿನ್ನ ಇನ್ನಿಂಗ್ ಸ್ಟಾರ್ಟ್ ಆಗಲಿ, ಇಲ್ಲಿಂದ ಸಾಕಷ್ಟು ಆ, ಒಳ್ಳೆ ಸಿನಿಮಾಗಳು ಮಾಡಲಿ. ಇಂಥ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. Congratulation sir. Director sir, ನಿಮಗೂ ಕಂಗ್ರ್ಯಾಚುಲೇಷನ್ಸ್, ಆಲ್ the best. ಇಡೀ ಸಿನಿಮಾ ತಂಡಕ್ಕೆ ಕ್ವಾ ತುಂಬ ಒಳ್ಳೆ ಕ್ವಾಲಿಟಿ ಇರುವಂಥ ಸಿನಿಮಾ. I think ನಿಂದು ಫಸ್ಟ್ ಸಿನಿಮಾ ನಾನು ಇಷ್ಟು ಒಳ್ಳೆ ಕ್ವಾಲಿಟಿ, I mean ನೋಡೋಕ್ಕೆ ಒಂಥರ ಫ್ರೆಶ್ ಅಂತ ಅನಿಸುತ್ತೆ. Thank you so much for giving such a wonderful movie.
Dharma, firstly congratulations on your twenty fifth movie. It's not a easy thing. Twenty fifth ಮೂವಿಯಲ್ಲಿ ನಾನು ಮೂರು ಸಿನಿಮಾ ಹೀರೋಯಿನ್ ಆಗಿ ಮಾಡಿದ್ದೀನಿ ಅಂತ ಹೇಳೋಕೆ ಖುಷಿ ಆಗುತ್ತೆ. ಯಾಕಂದರೆ being a co star I seen a struggles, efforts ತುಂಬ ನೋಡಿದ್ದೀನಿ. ಆ್ಯಂಡ್ ತುಂಬ ಹಂಬಲ್, ತುಂಬ ಸಾಫ್ಟ್ ಹಾರ್ಟೆಡ್ ಪರ್ಸನ್ ಇವರು. This movie ನಯನ ಮನೋಹರ, ಹೆಸ್ರಿಗೆ ತಕ್ಕಂಗೆ ತುಂಬ ಮನೋಹರವಾಗಿದೆ, ತುಂಬ ಪ್ಲೆಸೆಂಟ್ ಆಗಿದೆ ಟೈಟಲ್ ನೋಡ್ತಿದ್ರೇನೆ. ಹಾಗೆ ಸಿನಿಮಾ ಒಂದು ಟೀಸರಲ್ಲಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ ಸರ್. ಆ ಕಂಟೆಂಟ್ ಅಂತೂ ಬಹಳ ಬ್ಯೂಟಿಫುಲ್ ಆಗಿದೆ. ಅಷ್ಟರಲ್ಲೇ ಗೊತ್ತಾಗ್ತಿದೆ you are very talented, very promising ಅಂತ. All the very best sir ನಿಮಗೆ. ಹಾಗೆ ಫಸ್ಟ್ ಸಿನಿಮಾನೇ ಇಷ್ಟು ಅದ್ಭುತವಾಗಿ, ಇಷ್ಟು ಸಖತ್ತಾಗಿ, ರಿಚ್ ಆಗಿ, ಕ್ವಾಲಿಟಿಯಾಗಿ ಮೇಕಿಂಗ್ ಮಾಡಿದ್ದೀರಾ. ಸೊ ಈ ಸಿನಿಮಾ ನಿಮಗೆ ತುಂಬ ಒಳ್ಳೆ ಹೆಸರನ್ನ ತಂದ್ಕೊಡ್ಲಿ, ಇನ್ನು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಪ್ಪತ್ತೈದನೇ ಸಿನಿಮಾ ಅಂತ ಬಂದಾಗ ಆ, ಮೊದಲನೇ ಸಿನಿಮಾದಿಂದ ತುಂಬ ಎಫರ್ಟ್ಸ್ ಹಾಕಿ ಇಲ್ಲಿವರೆಗೂ ಬಂದಿದ್ದಾರೆ. ಈ cinema one of your bestest bestest movie ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. Because the teaser looks amazing and you look fabulous. Quality ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ. ಆ್ಯಂಡ್ ವಾಸುಕಿ ಅವರು, ನಾನು ನಿಮ್ಮ ಸಾಂಗ್, ನೀವು ನಿಮ್ಮ ಮ್ಯೂಸಿಕ್ ನನ್ನ ಪರ್ಸ್ನಲ್ ಫೇವ್ರೇಟ್. ಅವರ ಒಂದು ಮ್ಯಾಜಿಕಲ್ ಮ್ಯೂಸಿಕ್ ಇದೆ ಈ ಸಿನಿಮಾದಲ್ಲಿ, ತುಂಬ ಖುಷಿ ಆಗುತ್ತೆ. ಹಾಗೆ ನಂದು ನಿಮ್ಮದು ಪ್ರಿಯಾಂಕಾ ಮ್ಯಾಮ್ದು ಮೂವಿ ಇನ್ನೇನು ತೆರೆ ಮೇಲೆ ಬರ್ತಾ ಇದೆ, ಆ, ಅದು ಕೂಡ ತುಂಬ ಖುಷಿಯಾಗಿರೋ ವಿಚಾರ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ನಿಮ್ಮನ್ನು ಪ್ರೀತಿಸೋ ಜನ ಇಷ್ಟು ಜನ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ನೇಹಿತರು ಅಂತಾನೆ ಹೇಳ್ಬೋದು. Tiger Vinod Prabhakar sir, Nisha ma'am, the gorgeous lady Priyanka ma'am, Naveen ಅವರು, ರಿಷಾ ಅವರು, ಹಾಗೆ ಅಪ್ಪ ಅಮ್ಮ ಅಕ್ಕ ಎಲ್ಲರೂ ಬಂದಿದ್ದಾರೆ. ಇಷ್ಟು ಇದನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಪ್ರೀತಿ ಸಂಪಾದನೆ ಮಾಡಿದ್ದೀರಾ ಅಂತ. Because ಆ ಒಂದು ಹಂಬಲ್ ನೇಚರ್, ಆ ಡೌನ್ ಟು ಅರ್ತ್ ನೇಚರ್ ನಿಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ.
ನಯನ ಮನೋಹರ ತುಂಬ ಸೂದಿಂಗ್ ಆಗಿದೆ, ತುಂಬ ಅದ್ಭುತವಾಗಿ ಬಂದಿದೆ ಟೀಸರು. ಕಂಗ್ರ್ಯಾಚುಲೇಷನ್ಸ್ ಟು ಧರ್ಮ ಅವ್ರಿಗೆ. ತುಂಬ ಟ್ರೂ ಹ್ಯೂಮನ್ ಬೀಯಿಂಗ್ ಅನಿಸುತ್ತೆ ಅವ್ರು ನೋಡಿದ್ರೆ. ಯಾಕಂದ್ರೆ ಬಿಗ್ ಬಾಸಲ್ಲಿ ನೋಡ್ಬೇಕಾದ್ರೆ ಅವ್ರ ಅವ್ರ ವ್ಯಕ್ತಿತ್ವ ಕಾಣ್ತಿತ್ತು, ಅಷ್ಟು ಒಳ್ಳೆ ವ್ಯಕ್ತಿ. ಸೊ ಅವ್ರಿಗೆ ಒಳ್ಳೇದಾಗಲಿ ಅಂತ ತುಂಬ ಹೃದಯದಿಂದ ಆಶಿಸ್ತಾ ಇದ್ದೀನಿ. ಸೊ ಇಡೀ ಟೀಮ್ ಅಷ್ಟೇ ಒಳ್ಳೆ ಟೀಮ್ ಅನಿಸುತ್ತೆ. ಇವನ್ ಮ್ಯೂಸಿಕ್ ಪ್ರೊಡ್ಯೂಸರು ಒಳ್ಳೆಯವರು, ಅಗೇನ್ the direction ಅಷ್ಟು ಫ್ರೆಶ್ ಆಗಿ ಕಾಣುತ್ತೆ. ಸೊ ಒಳ್ಳೇದಾಗಲಿ ಅಂತ ಆ, ಆಶಯಿಸ್ತಾ ಇದ್ದೀನಿ. ಕಣ್ಣ ಕಣ್ಣ ಸಲಿಗೆ, ಸಲಿಗೆ ಎಲ್ಲ ಸುಲಿಗೆ ಅನ್ನೋ ಥರ ನಯನ ಮನೋಹರ ಸುಲಿಗೆ ಮಾಡಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. Thank you.
Anusha ಹಾಗೂ ಧರ್ಮ ಅವರು ಸಿನಿಮಾ ಅಭಿನಯಿಸಿದ್ದೀವಿ. ಅವ್ರ ಡೆಡಿಕೇಶನ್ ಬಗ್ಗೆ, ಅವ್ರ ವರ್ಕ್ ಬಗ್ಗೆ ನೀವು ಡೌಟೇ ಪಡ್ಕೋಬೇಡಿ ಸರ್. ಡೈರೆಕ್ಟರ್ ಓಕೆ ಅಂತ ಹೇಳಿದ್ರು ಕೂಡ ಅವ್ರು ಹೋಗಿ ಒಂದು ಪಕ್ಷ ಚೆಕ್ ಮಾಡಿ ಅವ್ರಿಗೆ ಓಕೆ ಆದರೆ ಮಾತ್ರ ಅವ್ರು ಓಕೆ ಮಾಡ್ತಾರೆ. ಅಷ್ಟು ಹಂಬಲ್, ಅಷ್ಟು ಡೌನ್ ಟು ಅರ್ತ್ ಪರ್ಸನ್ ನಾನು ನೋಡೇ ಇಲ್ಲ. Wish you all the best. ಈ ಸಿನಿಮಾ ನಿಮಗೆ ಸಾಕಷ್ಟು ಸಕ್ಸಸ್ ಅನ್ಕೊಡ್ಲಿ. I pray for the God. Thank you so much.
Movie ತುಂಬ ಚೆನ್ನಾಗಿ ಓಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸರ್, welcome ಇಂಡಸ್ಟ್ರಿಗೆ. ಆ್ಯಂಡ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಹಾಗೆ ಇದೇ ಥರ ಕನ್ನಡ ಚಿತ್ರರಂಗನ ಇನ್ನೂ ಪ್ರೊಡ್ಯೂಸ್ ಮಾಡಿ ಎಲ್ಲ ಬೆಳೆಸಿ ಅಂತ. ಆ್ಯಂಡ್ ನಮ್ಮ ಡಿ ಒ ಪಿ ಅವರು ಅಷ್ಟೇ, ಅರುಣ್ ಅವ್ರ ಜೊತೆ ನಾನು ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ನಾನು. So it's a wonderful cameraman and location ಅಂತೂ ಬ್ಯೂಟಿಫುಲ್ ಆಗಿದೆ ಮೂವಿನಲ್ಲಿ. So teaser is very beautiful and all the best. ಇಡೀ ತಂಡಕ್ಕೆ all the best. Thank you.
First of all sir, congratulations. Twenty five cinema, it's not easy. ಯಾಕಂದ್ರೆ ನನಗೆ ಗೊತ್ತು, when you come with a dream here, ಒಂದು ಸಿನಿಮಾ ಮಾಡೋದೇ is a big deal and you have done twenty five. Beautiful. And cinema ಬಗ್ಗೆ ಮಾತಾಡಬೇಕಾದ್ರೆ ನಾನು ಬಂದು ನೋಡಿದ ತಕ್ಷಣ ಟೀಸರ್ ಬರ್ತಾ ಇತ್ತು. ಟೀಸರಲ್ಲಿ ನನಗೆ ಫಸ್ಟ್ ಅನ್ಸಿದ್ದೆ, "Wow, looks like a poem" ಅಂತ. ಇಲ್ಲಿ ಬಂದು ಕೂತಾಗ ಗೊತ್ತಾಯ್ತು ಟ್ಯಾಗ್ ಲೈನ್ ಪೊಯೆಟ್ರಿ ಅಂತ. So you have done absolutely beautiful. ಆಮೇಲೆ ಡೈರೆಕ್ಷನ್ ಕೂಡ and D O P work is beautiful.
ಇಂಡಸ್ಟ್ರಿಲಿ ಒಂದು ಎರಡು ಮಾಡಿ ಕಾಣೆ ಆಗಿರೋರು ತುಂಬ ಇದ್ದಾರೆ, but you, the boy, struggling very hard to be here. ಈ ಸ್ಟೇಜಿಗೆ ಬರೋದಕ್ಕೆ ತುಂಬ ತುಂಬ ಕಷ್ಟಪಡಬೇಕು. ಆ್ಯಂಡ್ ಇಂಡಸ್ಟ್ರಿಲಿ ಇರೋರು ನಮಗೆ ಬಿಟ್ಟರೆ ಯಾರಿಗೂ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. The cinema has come out very good. Trailer ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಇಪ್ಪತ್ತೈದನೇ cinema, silver jubilee, congratulation first of all. ಇವ್ರ ಮುಂದೆ, ಸೀನಿಯರ್ಸ್ ಮುಂದೆ ಎಲ್ಲ ನಾವು ಮಾತಾಡೋದೇ ದೊಡ್ಡ ವಿಷಯ. ಅದ್ರಲ್ಲಿ ನಿಮ್ದು ಇಪ್ಪತ್ತೈದನೇ ಸಿನಿಮಾ ರಿಲೀಸ್ ಆಗ್ತಿರೋದು ನನಗೆ ಇನ್ನೂ ಒಂಥರ proud. And I wish you very all the best to the whole team. ಪಕ್ಕ ಇದು ಹಿಟ್ ಆಗುತ್ತೆ. And as a brother there to push the cinema to the extent. Thank you so much for having me here and all the very best, bro.
Thank you. ಎಲ್ಲರೂ ಧರ್ಮಗೋಸ್ಕರ ಇವತ್ತು ಬಂದಿದ್ದೀರಾ, ಮತ್ತೆ ನಯನ ಮನೋಹರಗೋಸ್ಕರ ಬಂದಿದ್ದೀರಾ. ಅನುಷ್ ಅವ್ರಿಗೆ, ಇಡೀ ತಂಡಗೆ all the best. So he's my little brother and ನೀವೆಲ್ಲ ಒಳ್ಳೆಯವರು ಒಳ್ಳೆಯವರು ಅಂತ ಅಷ್ಟು ಹೇಳ್ತಿರಲ್ಲ, I know, okay? I have seen him for the last whatever, from when he's born. So all the very best. I I can't wish him more than you know I I really can't express what I'm feeling today. ಇದನ್ನ ನೋಡಿದ್ರೆ ಒಂಥರ ಮುಂಗಾರು ಮಳೆ ಫೀಲಿಂಗ್ ಬರ್ತಿದೆ ಮೂವಿ ನೋಡಿದ್ರೆ. ಸೊ ಮುಂಗಾರು ಮಳೆ ಥರನೇ ದೊಡ್ಡ ಸಕ್ಸಸ್ ಆಗಲಿ ಅಂತ I really wish. And Also wishes from my husband. He couldn't be there, uh, you know, right now because there was some emergency at home. But uh, all the best. And Ria, uh, our daughter, also wishes him all the best. Uh, you know, she's like a daughter to him. So, uh, you know, he's always the one taking care of him. So, uh, yeah, all the best to him. And uh, ಎಲ್ಲರೂ ಪ್ಲೀಸ್ ಅವನ ಜೊತೆ ನಾನು I was so happy when you know the starting the promo was going on. ಎಲ್ಲರೂ ಅಷ್ಟೊಂದು, I have never seen so much of cheering all, you know, honestly. So to see that, it's very, very heartwarming. Uh, and I wish that, you know, even for his hundredth day, uh, we have the same support. And I really, the only thing I want to tell Dharma is please work really, really, really hard. Because, uh, you know, ದೇವರು ಒಂದು opportunity ಕೊಟ್ಟಿದ್ದಾರೆ. Such a big banner. I know they're all very, very good people. And ಅದಕ್ಕೆ he should work hard. The whole team should work hard. And we should see, you know, ಇವತ್ತು suddenly ma'am ಹೇಳ್ತಿದ್ರು, uh, Kannada is on a different platform now. Uh, you know, ಮುಂಚೆ ಎಲ್ಲ ಕನ್ನಡ ಮೂವಿ ನೋಡ್ಬೇಕಾ ಅಂತ there was a time. But ಈಗ, you know, even like at office, ಎಲ್ಲರೂ ನಾರ್ತ್ ಇಂಡಿಯನ್ಸು, ತೆಲುಗುನವರು, ತಮಿಳ್ನವರು, ಮಲಯಾಳೀಸ್ ಎಲ್ಲರೂ ಹೋಗ್ತಾರೆ ಕನ್ನಡ ಮೂವೀಸ್ಗೆ. So I wish Nayana Manohara will take it to the next level. K G F ಥರ, ಯುನೋ, ದೊಡ್ಡ ಮೂವಿ ಆಗಲಿ. You know, it's ಇವತ್ತು I just want say one thing. Nowadays we see very dark movies. You know, the whole O T T platform, even the movies ತುಂಬ ಡಾರ್ಕ್ ಥರ ಮಾಡ್ತಾ ಇದ್ದಾರೆ. ಬಟ್ ಇದು ನೋಡಿದ್ರೆ it's like very innocent, sweet movie ಥರ ಕಾಣಿಸ್ತಾ ಇದೆ. So I think that is also something that people are looking forward to. So all the best, Dharma, and the whole family is behind you. Just go and rock it now, okay? <laughs> All the best.
ಭಾಳ ಖುಷಿ ಆಗ್ತದೆ. ಒಂದು ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು ಇಪ್ಪತ್ತೈದನೇ ಸಿನಿಮಾ. ಲೈಕ್ ಟು thank ಈ ಇವೆಂಟ್ಗೆ. I think ನನಗಿಂತ I think major hero ಅಂದರೆ ನಮ್ಮ ನಿರ್ಮಾಪಕರಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾನು ಇಲ್ಲಿ ಇರಬೇಕು, ಈ ಸ್ಟೇಜ್ ಮೇಲಿದ್ದು ಈ ಸಿನಿಮಾ ಮಾಡಬೇಕಂದ್ರೆ, ಇಲ್ಲ ಏನೇ ಆದರೂ ಪ್ರತಿಯೊಂದನ್ನು ತುಂಬ ಸ್ಟೈಲಿಶ್ ಆಗಿ ಮಾಡಬೇಕು. ನಿಮ್ಮ ಲುಕ್ ಆಗಿರ್ಬೋದು, ಪ್ರತಿಯೊಂದು ಚೇಂಜ್ ಮಾಡಿ, ಆಮೇಲೆ ಟೀಸರ್ ಆಗಿರ್ಬೋದು, ಏನೋ ಒಂದು ಖರ್ಚು ಚೆನ್ನಾಗಿ ಖರ್ಚು ಮಾಡಿ ಈ ಸಿನಿಮಾನ ಮಾಡಬೇಕಂತ ಹೇಳಿದ್ದಾರೆ. So I like to thank him. Anush ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗಲಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ, ಆ, ನಯನ ಮನೋಹರ ಒಂದು ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಕೇಳ್ಕೊಂಡು thank you so much ಮೊದಲನೇದಾಗಿ ನಿಮಗೆ. ಹಾಗೂ ನಮ್ಮ ಡೈರೆಕ್ಟರ್ ಸರು ಪುನೀತ್ ಸರು, ಮೊದಲನೇ ಸರಿ ನನಗೆ ಕತೆ ಹೇಳಿದಾಗ ಭಾಳ ಖುಷಿ ಆಯಿತು. ಒಂದು ಡಿಫ್ರೆಂಟ್ ಜರ್ನು ಸಿನಿಮಾನಲ್ಲಿ ಒಂದು ಮೂರು ಶೇಡ್ ಇರೋವಂಥದ್ದು ಒಂದಿದು. ಸೊ ಈ ಇವಾಗ ನಾನೇನು ನೋಡ್ತಾ ಇದ್ರೆ, ಇಷ್ಟು ವರ್ಷ ನಾನು ಒಂದೇ ಸ್ಟೈಲಲ್ಲಿ ಇರ್ತಿದ್ದೆ. ಸೊ ಈ ಸಿನಿಮಾನಲ್ಲೂ ಆ್ಯಕ್ಚುಲಿ ಈ ಗೆಟಪ್ ಬರುತ್ತೆ ಕ್ಲೈಮ್ಯಾಕ್ಸಲ್ಲಿ. So that's why he was like, ಇಲ್ಲ ನೀವು ಈ ಥರನೇ ಬರಬೇಕು cinema, I mean I mean for the starting ಟೀಸರ್ಗೆ. So ಅದಕ್ಕೆ I like to thank ನಮ್ಮ director sir Puneeth. I think ಒಂದು ತುಂಬ ಕಷ್ಟಪಟ್ಟು ಆ, ಕಥೆಯಿಂದ ಹಿಡಿದು ಪ್ರತಿಯೊಂದನ್ನು ತುಂಬ ಸೂಕ್ಷ್ಮವಾಗಿ ಇಟ್ಕೊಂಡು ಮಾಡಿದ್ದಾರೆ. ಟೀಸರಲ್ಲೂ ಆಗಿರ್ಬೋದು, I think ಒಂದೊಂದು ಕೆಲವೊಂದು ಅಂಶಗಳನ್ನು ತುಂಬ ಚೆನ್ನಾಗಿ ಇಟ್ಕೊಂಡು ಮಾಡಿದ್ದಾರೆ. So wishing him all the very best. ಅವರ ಮೊದಲನೇ ಡೈರೆಕ್ಷನ್ನು ಒಳ್ಳೇದಾಗಲಿ. ಆ್ಯಂಡ್ ನಮ್ಮ D O P sir, I think ಇವತ್ತು ನಾವೇನಂತೀವಿ ಮೇಕಿಂಗ್ ಅಂತ ಏನು ಕರಿತೀವಿ, I think ಕಂಟಿನ್ಯೂಸ್ ಒಂದು ಸತತವಾಗಿ ಕಷ್ಟಪಟ್ಟು ಇಲ್ಲ ಇದೇ ಥರ ಇರಬೇಕು, ಒಂದೊಂದು ಶಾಟ್ ಡಿವಿಷನ್ ಆಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ಪ್ರತಿಯೊಂದೂ I think he's taken lot of care. And Vasuki sir, I think one big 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 support to ಆ ಟೀಮ್ ವಾಸುಕಿ ವೈಭವ್ ಅವರು. ಮ್ಯೂಸಿಕ್ I think ಈ ಥರ ಒಂದು ಪ್ಯಾಟರ್ನ್ ಸಿನಿಮಾಗೆ I think music is a big big plus ಅಂತಲೇ ಹೇಳ್ಬೋದು. ಒಂದು biggest hero for this kind of a film I think is music. So ಅದೇ ಥರ ಅವರು ಮ್ಯೂಸಿಕ್ ಮಾಡಿದ್ದಾರೆ. So wishing him all the best and welcome to Nayana Manohara ಅವ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಸಮಯ ಆಗೈತೆ, thank you. ಮೊದಲನೇದಾಗಿ Priyanka ma'am, you been a great support to me. ನಿಮ್ಮ ಜೊತೆ ಒಂದು ಸಿನಿಮಾ ಮಾಡ್ತೀನಿ, ವೈರಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ. ಮೊದಲು ನಿಮ್ಮ ಜೊತೆ ವರ್ಕ್ ಮಾಡಾಗ I was getting little nervous, ಹೆಂಗೆ ಒಂದು ದೊಡ್ಡ ಸ್ಟಾರು ಯಾವ ಥರ ರಿಸೀವ್ ಮಾಡ್ತಾರಂತ. But you are like really really amazing, simply amazing, ನ very humble. That's the best part, you are so humble and always supportive. And ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅವ್ರ ಮನೆ ಫಂಕ್ಷನ್ಸ್ ಆಗಿರ್ಬೋದು, ಇಲ್ಲ ಸಿನಿಮಾ ಫಂಕ್ಷನ್ಸ್ ಆಗಿರ್ಬೋದು, she make sure she remembers me. Thank you ma'am. And today you are there for me and my family, my team, ಪ್ರತಿಯೊಬ್ಬರೂ we are very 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 happy. And thank you sir, Vivek sir, for coming and from you been a star at your place, but uh, coming here and wishing us, thank you so much. And ma'am, uh, Upendra sir, uh, he I met him and he also wished me all the best. ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನವಗ್ರಹ ಟೈಮಲ್ಲಿ I think ಅಲ್ಲೇ ಒಂದು ದೊಡ್ಡ ಸಪೋರ್ಟು ನನಗೆ. I think he's been a great support to me. ಯಾವಾಗಲೂ ನಾನು ಏನಾದರೂ ಒಂದು ತಪ್ಪು ಮಾಡಿದ್ರು ಡೈರೆಕ್ಟಾಗಿ ಸುಮ್ಮನೆ ಮುಚ್ಚು ಮರೆ ಇಲ್ಲದೆ, ಏ ಇಲ್ಲಲ್ಲ ಚೆನ್ನಾಗಿದೆ ಸೂಪರ್ ಅಂತ ಯಾವತ್ತೂ ಹೇಳಲ್ಲ. ಕರೆದ್ಬಿಟ್ಟು ಜನರಲಾಗಿ ಒಬ್ಬೊಬ್ಬರು ಫೋನಲ್ಲಿ ಬೈತಾರೆ, ಇವ್ರು ಪ್ರೀತಿಯಿಂದ ಬಾ ಚಿನ್ನ ಸ್ವಲ್ಪ ಮಾತಾಡಬೇಕು, ಬಾ come home, no will have some good time ಅಂದ್ಬಿಟ್ಟು ಆಮೇಲೆ ಮನೆಗೆ ಕರೆದ್ಬಿಟ್ಟು ಹಿ ಹೀಲ್ ಬುದ್ಧಿವಾದ ಹೇಳಿ ಕಳಿಸ್ತಾರೆ. Like Dharma, you need to change. ಅವರಾಗಿರ್ಬೋದು, ನಿಶಾ ma'am ಆಗಿರ್ಬೋದು, both of them you need to make some changes. So I think ಇವತ್ತು ಅವ್ರು ಮಾತಾಡಿದಾಗ ಹೇಳಿದ್ರು ಟ್ವೆಂಟಿ ಫಿಫ್ತ್ ಫಿಲಮ್ ಒಂದು ಚೇಂಜಸ್ ಕಾಣ್ತಾ ಇದೆ ಧರ್ಮ. ಯಾಕಂದರೆ ಸುಮಾರು ಸಲ ಅವ್ರು ಮೀಟ್ ಮಾಡಿದಾಗೆಲ್ಲ ನೀನು ಯಾಕೆ ಏನಾದರೂ ಒಂದು ಬಾಡಿ ಇದು ಮಾಡ್ಕೋ, ಇಲ್ಲ ಲುಕ್ ಚೇಂಜ್ ಮಾಡ್ಕೊ ಅಂತ. So today he is also happy. So I think thank you so much Tiger. More than being a hero in Kannada industry, I think I've seen your struggles. ನಿಮ್ಮ ಸ್ಟ್ರಗಲ್ನ ನೋಡಿಕೊಂಡು ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. When I see you, I keep thinking like yes, you have come across all those days and giving good hits. Madeva ಒಂದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಆಮೇಲೆ ಇವಾಗ ನಿಮ್ಮ ಸಿನಿಮಾ ಬಲರಾಮ ಸಿನಿಮಾದು ಒಂದು ಹಾಡು ತುಂಬ I think ಎಲ್ಲರ ಮನಸ್ಸಲ್ಲೂ ಗುನುಗ್ತಾ ಇದೆ. ಎಲ್ಲಾದರೂ ಒಂದು ರೀಲ್ಸ್ ಆಗಿದಾಗ ಆಲ್ರೆಡಿ ನಿಮ್ಮ ಸಾಂಗು ತುಂಬ ಹಿಟ್ ಆಗುತ್ತೆ. So thank you so much for coming and thank you Nisha ma'am for coming. And ಇಷ್ಟೊತ್ತು ಆ, ಕಾದು ನಮ್ಮ ಡೈ ನಮ್ಮ ಪ್ರೊಡ್ಯೂಸರ್ ಆ್ಯಕ್ಚುಲಿ ರಿಕ್ವೆಸ್ಟ್ ಮಾಡಿಕೊಂಡ್ರು, ಪ್ರಿಯಾಂಕಾ ಮ್ಯಾಮು ಮತ್ತು ವಿನೋದ್ ಸರ್ಗೂ ಹೇಳಿ ಸ್ವಲ್ಪ ಸ್ವಲ್ಪ ಒಕೇಶನ್ನಿಗೆ ಗ್ರೇಸ್ ಮಾಡಿ ಸ್ವಲ್ಪ ಹೊತ್ತಿರೋಕ್ಕೆ. But I think the entire show ಎಲ್ಲ there. Thank you all, thank you so much.